ಎಲ್ಲರಿಗೂ ನಮಸ್ಕಾರ. ಮಂಜುನಾಥ್ ಪಾಟೀಲ್, ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ಪದಾಧಿಕಾರಿ. ನಾವಿಲ್ಲಿ ಯಾವುದೇ ಧರ್ಮ ಜಾತಿ ಯಾವುದೂ ಇಲ್ಲ, ಯಾವುದೇ ಪಕ್ಷಾತೀತವಾಗಿ ಒಂದು ಹೋರಾಟವನ್ನು ಕದಂಬ ಸೇನಾನಿಗಳಾಗಿ ಹೊರಟಿದ್ದೇವೆ. ಇದು ಎಷ್ಟು ಅತ್ಯಂತ ಅವಶ್ಯಕತೆ ಅಂತಂದರೆ ಪ್ರತಿ ಕುಟುಂಬದವರಿಗೂ ಕೂಡ ಪ್ರತಿ ದಿವಸ ಕಿರುಕುಳ ಆಗ್ತಕ್ಕಂಥದ್ದು ವಿಷಯ. ಈ ಘಟ್ಟದ ಮೇಲಿನವರಿಗೆ ಪ್ರತಿಯೊಂದು ವಿಷಯ ಯಾವುದೇ ಇಲಾಖೆಗೆ ಹೋಗ್ಬೇಕಂತಂದರೆ ಕಟ್ಟ ಕಡೆಯ ಕಾರವಾರಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಸಮಸ್ಯೆ ಇದೆ. ಹೋದ ಕೆಲಸ ಆಗಿಲ್ಲ ಅಂದ್ರೆ ಉಳಿಬೇಕು, ಇಲ್ಲ ಬರಬೇಕು, ಮತ್ತು ರಿಟರ್ನ್ ಹೋಗಬೇಕು. ಇದು ನಾವೆಲ್ಲ ಅನುಭವಿಸಿದ್ದೇವೆ, ಮತ್ತು ನಮ್ಮ ಮುಂದಿನ ಮಕ್ಕಳು ಪೀಳಿಗೆ ಅನುಭವಿಸಬಾರ್ದು ಅಂತ ನಾವೆಲ್ಲ ಒಟ್ಟಾಗಿ ಈ ಒಂದು ದೃಢ ನಿರ್ಧಾರ ಮಾಡ್ಕೊಂಡು ಹೊರಟಿದ್ದೇವೆಲ್ಲ ಸೈನಿಕರು. ನಂದು ಅನಿಸಿಕೆ ಏನಂತಂದರೆ, ಒಂದು ಈ ಪ್ರತ್ಯೇಕ ಜಿಲ್ಲೆ ಆಗ್ಬೇಕಂತಂದ್ರೆ ಯಾವೆಲ್ಲ ಮಾನದಂಡಗಳು ಇರಬೇಕು, ಅದಕ್ಕೆ ನಮ್ಮ ಹಿರಿಯರು ಹೇಳಿದರು ಯಾಕಾಗಿ ಆಗ್ತಾ ಇಲ್ಲ ಅಂತ. ಮಾನದಂಡಗಳ ಅವಶ್ಯಕತೆ ಏನಿದೆ, ಏನೇನು ಬೇಕು, ಅದು ಯಾವುದೂ ಕೊರತೆನೇ ಇಲ್ಲ. ನಮ್ಗೆ ಏನು ಬೇಕಿದೆ ಎಲ್ಲ ಇದೆ, ಆದರೆ ಇಚ್ಛಾಶಕ್ತಿ ಬಹಳ ಕೊರತೆಯಿಂದನೇ ಈ ಹಂತಕ್ಕೆ ನಾವು ತಲುಪಿದೆ. ಕಟ್ಟ ಕಡೆ ತನಕ ಹೋಗಲೇ ಇಲ್ಲ ನಾವು. ಯಾವ ಮಟ್ಟಕ್ಕೆ ಅಂತಂದರೆ ಸರ್ ಹೇಳಿದರು, ಒಂದು ಜಿಲ್ಲೆ ಆಗ್ಬೇಕಂತಂದ್ರೆ ಹೋರಾಟ ಬರೀ ಶಾಂತವಾಗಿ ನಾವು ಹಾಗೆ ಪ್ರತಿಭಟನೆ ಮಾಡಿದ್ವಿ, ಹೋರಾಟ ಕೊಟ್ಟು ಮಾಡಿದ್ವಿ, ಮನವಿ ಕೊಟ್ವಿ, ಬಂದ್ವಿ ಅಂದ್ರೆ ಆಗಲ್ಲ. ಆ ಪ್ರತಿಭಟನೆ ಯಾವ ಮಟ್ಟಕ್ಕೆ ಇರ್ಬೇಕಂತಂದ್ರೆ, ಇಲ್ಲಿ ಪ್ರತಿಭಟನೆ ಮಾಡಿ ಆಗಿಲ್ಲ ಅಂತಂದ್ರೆ ಬೆಂಗಳೂರು ವಿಧಾನಸೌಧದಲ್ಲಿ ಆಗಬೇಕು. ಕಟ್ಟ ಕಡೆಗೆ ಹೇಗೆ ಅಂತಂದ್ರೆ ಉಗ್ರ ರೂಪಕ್ಕಾದ್ರೂ ತಳದಾಗ ಮಾತ್ರ ಇದು ನಮ್ಮ ಜಿಲ್ಲೆ ಆಗಿ ಬರ್ಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಅನಿಸಿಕೆ. ಅಂದಾಗ ಮಾತ್ರ ಸಾಧ್ಯ. ನಾವು ಬರೀ ಹಿಂಗೆ ಜಿಲ್ಲಾ ಆಗಬೇಕು ಅಂತೇಳಿ ಪ್ರತಿಭಟನೆ ಮನವಿ DC ಮಟ್ಟಕ್ಕೆ ಕೊಡೋದು, ರಾಜ್ಯ ಮಟ್ಟಕ್ಕೆ ಕೊಟ್ಟರೆ ಆಗಲ್ಲ ಅನ್ನೋದಂದ್ರೆ ನನ್ನ ಅನಿಸಿಕೆ. ಹಾಗಾಗಿ ಆ ಮಟ್ಟಕ್ಕೆ ನಾವೆಲ್ಲರೂ ಕೂಡ ನಮ್ಮ ಹಿರಿಯರು ಹೇಳಿದ್ರು, ಪ್ರತಿ ಮನೆಯಿಂದ ಪ್ರತಿಯೊಬ್ಬ ಯುವಕನು ಬರಬೇಕು, ನಮ್ಮ ಜಿಲ್ಲೆ ಆಗಲೇಬೇಕಂತ ಕಟ್ಟ ಕಡೆ ಗುರಿ ಮುಟ್ಟೋ ತನಕ ನಾವು ನಿಲ್ಬಾರ್ದು, ಅಂದ್ರೆ ಮಾತ್ರ ಸಾಧ್ಯ ಅಂತ ಹೇಳ್ತಾ ನಾವೆಲ್ಲರೂ ಸೇರಿ ಮುಂದಾಗಿ ಈ ಒಂದು ಏನು ಹೊರಟಿದ್ದೇವೆ, ಇದಕ್ಕೆ ನಾವು ಯಶಸ್ವಿ ಕಾಣಲಿಕ್ಕೆ ನಾವೆಲ್ಲರೂ ಒಟ್ಟಾಗಿರೋಣ ಅಂತ ಹೇಳ್ತಾ ನನ್ನ ಅವಕಾಶ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಮಂಜುನಾಥ್ ಪಾಟೀಲ್ ಅವರಿಗೆ ಧನ್ಯವಾದಗಳು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.